ಓಂ ಶ್ರೀ ಸರ್ವಸಿದ್ಧಿ ಶನೇಶ್ವರ ಸ್ವಾಮಿ ಸಾನ್ನಿಧ್ಯದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಪೂಜೆ, ತೀರ್ಥ ಪ್ರಸಾದ ಮತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಾಗರಣೆ ಇತರೆ ಕಾರ್ಯಕ್ರಮಗಳನ್ನು ಆಡಳಿತ ಮಂಡಳಿಯಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಸಹಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ದೇವಸ್ಥಾನದ ಆಡಳಿತ ಮಂಡಳಿಯ ಸಂಸ್ಥಾಪಕ ಎಂಎನ್ ಪುಟ್ಟರಾಜು ಮತ್ತು ಪ್ರಧಾನ ಅರ್ಚಕರಾದ ಎಂಎನ್ ನರಸಿಂಹಯ್ಯರವರಿಂದ ಭಕ್ತಾದಿಗಳಲ್ಲಿ ಮನವಿ. ಇಂತೆ ವಂದನೆಗಳು. ಶ್ರೀ ಸರ್ವಸಿದ್ಧಿ ಶನೇಶ್ವರ ಸನ್ನಿಧಿ, ಮಂಡ್ಯ ಜಿಲ್ಲೆ, ದೇವಲಾಪುರ ಹೋಬಳಿ, ಮಾಳೆ ಗ್ರಾಮ. ಹೆಚ್ಚಿನ ಪೂಜಾ ವಿಚಾರವಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಮೂರು ಐದು ಸೊನ್ನೆ ಒಂದು ನಾಲ್ಕು.